ಸಹಕಾರ ಸಂಘದ ಏನು ಖಾಲಿಯಾಗಿರ್ತಕ್ಕಂಥ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಹಾಗೂ ಮಾಜಿ ಮಾವು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಯುತ ಗೋಪಾಲಕೃಷ್ಣಣ್ಣವರ ಒಂದು ಸಹಕಾರದಿಂದ ಅವರು ಒಂದು ಸಾಮಾಜಿಕ ನ್ಯಾಯ ತತ್ವ ಸಿದ್ಧಾಂತಕ್ಕೆ ಒಗ್ಗೂಡಿ ಒಬ್ಬ ಹಿಂದುಳಿದ ವರ್ಗದ ನನ್ನನ್ನು ಈ ದಿನ ಇವತ್ತು ಅವರು ಮಾಡಿದ್ದಾರೆ ಅಂದರೆ ತಮಾಷೆ ವಿಷಯ ಅಲ್ಲ. ಅದಕ್ಕೆ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮೊದಲನೇದಾಗಿ. ಮತ್ತು ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಾದಂಥ ಎಲ್ಲರೂ ನಮಗೆ ಸಹಕಾರದಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ನಮ್ಮ ನಿರ್ದೇಶಕ ಎಲ್ರಿಗೂ ಸಹ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಈ ಭಾಗದ ಎಲ್ಲ ನಾಯಕರು, ಕಾರ್ಯಕರ್ತರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಆಗಮಿಸಿ ಇದು ಮಾಡಿದ್ದಾರೆ. ಅವ್ರಿಗೂ ಸಹ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮುಂದೆ ಈ ಒಂದು ಇವಾಗ ಯಾವ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತಂದರೆ ತುಂಬ ಅದು ಹೇಳ್ಕೊಳಕ್ಕಾಗಲ್ಲ, ಅಂಥ ಕ್ಷೀಣ ಪರಿಸ್ಥಿತಿಯಲ್ಲಿದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಆದರೂ ಸಹ ನನ್ನ ಶಕ್ತಿ ಮೀರಿ ಇದಕ್ಕೆ ಯಾವ ಥರ ಬುನಾದಿ ಹಾಕಿ ಯಾವ ಥರ ಮುಂದೆ ನಡ್ಸ್ಕೊಂಡು ಹೋಗಬೇಕು ಅಂತ ನಮ್ಮ ನಾಯಕರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಮಾಜಿ ಅಧ್ಯಕ್ಷರುಗಳ ಒಂದು ಅವರ ಒಂದು ಮಾರ್ಗದರ್ಶನ ತಗೊಂಡು ನಾನು ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಅವರಿಗೆಲ್ಲ ನನ್ನ ಒಂದು ಮಾತನ್ನು ಕೊಡ್ತಾ, ಯಾವುದೇ ರೀತಿಯ ಕಳಂಕ ಬರದೆ ಈ ಒಂದು ಸಂಘದಲ್ಲಿ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರಿಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳೇ, ಸಾರ್ವಜನಿಕ ಬಂಧುಗಳೇ, ಈ ಆಡಳಿತ ಮಂಡಳಿಯ ಅಧ್ಯಕ್ಷರೇ, ನಿರ್ದೇಶಕರುಗಳೇ, ಪತ್ರಕರ್ತ ಮಿತ್ರರೇ, ಇವತ್ತು ಈ ದಳಸನೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ಚುನಾವಣೆಯ ದಿನಾಂಕ ಇವತ್ತು ಚುನಾವಣಾಧಿಕಾರಿಗಳಾದಂಥ ಕೋಲಾರ ಜಿಲ್ಲೆಯ ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳ ಕಚೇರಿಯ ಅಧಿಕಾರಿಗಳಾದಂಥ ಅಬೀದ್ ಹುಸೇನ್ ಅವರು ಚುನಾವಣಾಧಿಕಾರಿಗಳಾಗಿ ಇವತ್ತು ಸುಸೂತ್ರವಾಗಿ ಸಂಘದ ಅಧ್ಯಕ್ಷರ ಆಯ್ಕೆಯನ್ನು ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ನಿರ್ಗಮಿತ ಅಧ್ಯಕ್ಷರಾದಂಥ ಗಾಂಡ್ಲಹಳ್ಳಿ ಶಶಿಕುಮಾರ್ ಅವರು ನಮ್ಮ ಪಕ್ಷದ ಒಪ್ಪಂದದಂತೆ ಅವರು ರಾಜೀನಾಮೆ ಕೊಟ್ಟು ತೆರವಾದಂಥ ಸ್ಥಾನಕ್ಕೆ ಇವತ್ತು ಮುಂದಿನ 2 ವರ್ಷದ 2 ತಿಂಗಳ ಅವಧಿಗೆ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಬಹಳ ಅಚ್ಚುಕಟ್ಟಾಗಿ, ಬಹಳ ಕ್ರಮಬದ್ಧವಾಗಿ, ಸುಸೂತ್ರವಾಗಿ, ಬಹಳ ಒಗ್ಗಟ್ಟಾಗಿ, ಬಹಳ ಸಾಮರಸ್ಯದಿಂದ ನಡ್ಕೊಂಡು ಬಂದಿದ್ದಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಶಶಿಕುಮಾರ್ ಅವರು ತೆರವು ಮಾಡಿಕೊಟ್ಟಿದ್ದಂಥ ಈ ಸ್ಥಾನಕ್ಕೆ ಅವರು ಎಲ್ಲ ನಿರ್ದೇಶಕರುಗಳು ಸಹಕರಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನೂತನವಾಗಿ ನಮ್ಮ ಈ ಒಂದು ಸಂಘದ ಅಧ್ಯಕ್ಷರಾಗಿ ಈಗಾಗಲೇ ಚುನಾವಣಾಧಿಕಾರಿಗಳು ಘೋಷಣೆ ಆದಂತೆ ಮುರಳಿಯವರು ವಳಗೇರ್ನಹಳ್ಳಿ ಅವರನ್ನು ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಮುರಳಿಯವರು ಮುಂದಿನ ದಿನಗಳಲ್ಲಿ ಈ ಸಂಘದ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸ ಮಾಡಲಿ, ಈ ಭಾಗದ ರೈತರಿಗೆ ಒಳ್ಳೆಯ ಈ ಸಂಘದ ವತಿಯಿಂದ ಒಳ್ಳೆಯ ಸೌಲಭ್ಯಗಳನ್ನು ಒದಗಿಸಿಕೊಡಲಿ, ರೈತರು ಸಾರ್ವಜನಿಕರ ಅಭಿವೃದ್ಧಿಗೆ ಅವರು ಹೆಚ್ಚಿನ ಸಮಯವನ್ನು ಇಲ್ಲಿ ಆಡಳಿತದ ಒಂದು ಚುಕ್ಕಾಣಿ ಹಿಡಿದಂಥ ಈ ಒಂದು ದಿನದಿಂದ ಅವರು ಅವರ ಸಮಯವನ್ನು ರೈತರಿಗಾಗಿ, ಈ ಭಾಗದ ಅಭಿವೃದ್ಧಿಗಾಗಿ ಶ್ರಮಿಸಿ ನಮ್ಮ ಎಲ್ಲರ ಅಭಿವೃದ್ಧಿಗೆ ಅವರು ಕಾರಣೀಭೂತರಾಗಲಿ. ರಾಜಕೀಯವಾಗಿ ಸಾರ್ವಜನಿಕ ಬದುಕಿನಲ್ಲಿ ಅವರು ಸಹ ಒಂದು ಒಳ್ಳೆಯ ಹೆಸರನ್ನು ಜನರ ಮಧ್ಯೆ ಗಳಿಸಿ ಒಳ್ಳೆಯ ಕೀರ್ತಿಯನ್ನು ಪಡೀಲಿ ಅಂತ ಹೇಳ್ತಾ, ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ಶುಭ ಕೋರ್ತಾ, ಈ ಸಂಘ ಇದಕ್ಕೆ ಬಹಳ ಇತಿಹಾಸ ಇದೆ. ಇದರ ಉದ್ದೇಶವನ್ನು ಈಡೇರಿಸಬೇಕಾದ್ರೆ ಎಲ್ಲರೂ ಸಹ ಆಡಳಿತ ಮಂಡಳಿಯ ನಿರ್ದೇಶಕರು ಕೈ ಜೋಡಿಸ್ಬೇಕು. ಮಾಡ್ತಕ್ಕಂಥ ಕಾರ್ಯಕ್ರಮಗಳೇನು, ಏನೇನು ಚಟುವಟಿಕೆಗಳು ನಡೀತಾ ಇದೆ, ಇನ್ನು ಏನೆಲ್ಲ ಮಾಡಬಹುದು ಅಂತಕ್ಕಂಥ ವಿಚಾರಗಳನ್ನು ಅವರು ಮನಗೊಂಡು ಆ ಕಾಲ ಕಾಲಕ್ಕೆ ಆ ಸಮಯಕ್ಕೆ ತಕ್ಕಂಗೆ ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವರು ಮಾಡಿ ನಮ್ಮ ಭಾಗದ ಜನರಿಗೆ ಒಳ್ಳೆಯದನ್ನು ಮಾಡಲಿ. ಇದರಿಂದ ಬಹಳಷ್ಟು ನಮ್ಮ ಭಾಗದ ಬೆಳೆಗಾರರಿಗೆ, ರೈತರಿಗೆ, ಎಲ್ಲ ಸಾರ್ವಜನಿಕ ಬಂಧುಗಳಿಗೆ, ವಿಶೇಷವಾಗಿ ರೈತರಿಗೆ ಇಲ್ಲಿ ಇದರಿಂದ ಈ ಸಂಘದಿಂದ ಸಹಾಯ ಮಾಡಬಹುದು. ಅದನ್ನು ಮಾಡ್ತಾರೆ ಅಂತೇಳಿ ಕೂಡ ನಾವೆಲ್ಲ ಭಾವಿಸ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಭಾಳ ದಿವಸಗಳಿಂದ ಮುರಳೀರವರು ಈ ಸಂಘದಲ್ಲಿ ನಿರ್ದೇಶಕರಾಗಬೇಕು ಅಂತೇಳಿ ಸುಮಾರು 15 ವರ್ಷ 20 ವರ್ಷಗಳ ಕೆಳಗೇನೆ ನಿರ್ದೇಶಕರಾಗಬೇಕು ಅಂತೇಳಿ ಕೋರಿಕೆಯನ್ನು ಇಟ್ಟು ಮನವಿಯನ್ನು ಇಟ್ಟಿದ್ದು, ಪ್ರಯತ್ನವನ್ನು ಪಟ್ಟರು. ಆದರೆ ಕಾಲಾವಕಾಶ ಕೂಡಿ ಬರಲಿಲ್ಲ. ಎಲ್ಲಕ್ಕೂ ಕೂಡ ಕಾಲವೇ ನಿರ್ಣಯ ಅಂತ ಹೇಳ್ದಂಗೆ ಸಮಯ, ತಾಳ್ಮೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಪ್ರಯತ್ನ ಇರಬೇಕು.